ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಗಂಭೀರಘೋಷಂ ಗೌರವಣ್ಣನುಸುಖಾಯ ಅಭಯಚಿತ್ತಂ ವಿಭಯಕಾಯಂ ಸುರತದಮ್ಮಂ ಸುಮೇವ.
ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್. ಇವತ್ತೇನಪ್ಪ ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಕಟ್ನೂರ್ ಬಿ ಅನ್ನೋಂಥ ಒಂದು ಗ್ರಾಮದಲ್ಲಿ ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತ ಇಡೀ ಭಾರತ ದೇಶದ ಹಣೆ ಬರ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನೀವು ತೊಟ್ಕೊಳ್ಳುವಂತ ಅರಿವಿ ಹಿಡ್ಕೊಂಡು ಇವತ್ತು ಬಾಬಾ ಸಾಹೇಬ್ ಕೊಟ್ಟಂತ ಭಿಕ್ಷೆ ಇವತ್ತ ಈ ಬ್ರಾಹ್ಮಣಶಾಹಿಗಳು ಬಂದ್ ಮಾಡಿದಾರ. ಇವತ್ತು ಅನೇಕ ಬೇರೆ ಧರ್ಮದವರು, ಇವತ್ತು ದಲಿತರನವರು, ಅದರೊಳಗೆ ಸಮಾಜದವರು, ಇವತ್ತ ಈ ಸಮಾಜದವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಇವತ್ತು ಅವಮಾನ ಮಾಡ್ತೀರಿ. ಇವತ್ತು ನೀವು ತಗೊಳ್ಳಂತ ಒಂದು ಸಬ್ಸಿಡಿಗಳನ್ನ ಬಾಬಾ ಸಾಹೇಬ್ರ ಭಿಕ್ಷೆಯನ್ನು ಕೊಟ್ಟಿದಂತ ಸಬ್ಸಿಡಿ ತಗೋತೀರಿ. ನೀವು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತೀರಿ. ನಿಮ್ಮಂತ ನಾಲಾಯಕ ಮನಸ್ಸು ಸ್ಥಿತಿ ಹಿಂದ್ಕ ಮನುವಾದಿಗಳು ಮಾಡುವಂತ ಕೆಲಸ ಇವತ್ತು ನೀವು ಮಾಡಾಕತ್ತೀರಿ. ಇವತ್ತು ಬಾಬಾ ಸಾಹೇಬ್ರಿಗೆ ಹೇಳಿ ವಿಶ್ವವನ್ನು ಒಪ್ಕೋತದ. ಆ ಇವತ್ತು ಇಂಥ ನಾಲಾಯಕ ಕೃತ್ಯವನ್ನ ಮಾಡ್ತೀರಿ. ಬರೇ ನೀವು ಭೀಮಾ ಕೋರೆಗಾವ ಇದಕ್ಕೆ ಹದಿನೆಂಟುನೂರ ಹದಿನೆಂಟರ ಆಗಿದ್ದು, ಇನ್ನು ಮುಂದೆ ಅದೇ ಪರಿಸ್ಥಿತಿ ನಿರ್ಮಾಣ ಆಗುವಂತದ್ದು ಕೆಲವೇ ದಿನಗಳಲ್ಲಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತೀರಿ ಅಂತ ಹೇಳ್ತೀನಿ ನಾ.
ಯಾಕಪ್ಪ ಅಂದ್ರ ಇವತ್ತು ದಲಿತರೆಲ್ಲ ಶಾಂತರದಾರ ಅಂತ ತಿಳ್ಕೊಬೇಡ್ರಿ. ನಾವು ಎದ್ದು ನಿಂತ್ರ, ನಾವು ನಿಂತೇವಪ್ಪ ಅಂದ್ರ ನೀವು ಓಡ್ಲಕ್ ಜಾಗ ಸಹಿತ ಸಿಗ್ಲಾರ್ದಂತ ಪರಿಸ್ಥಿತಿ ಆಗುವಂತದ್ದು ಈ ರಾಜ್ಯದಾಗ ಹಾಕದಂತ ಹೇಳಿ ಎಲ್ಲಾ ದಲಿತ ಪರ ಸಂಘಟನೆಗಳು ಹಾಗೂ ಭೀಮ ಭೀಮ್ ಆರ್ಮಿ ಅಧ್ಯಕ್ಷರಾದಂತ ನಮ್ಮ ಮತಿನ್ ಕುಮಾರ್ ದೇವದಾರ್ ಅವರು ಇವತ್ತು ಅವ್ರ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಶಾಂತಿ ರೀತಿಯಿಂದ ಮನವಿ ಕೊಡಾಕ್ ಹೋಗ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ದಲಿತರು ದಲಿತರು ಯಾರು ಕುರಿಗಳಂತ ತಿಳ್ಕೊಬೇಡ್ರಿ, ದಲಿತರೆಲ್ಲ ಹುಲಿಗಳದೇವು. ಏನಾದ್ರೂ ನೀವು ಚುಚ್ಚುವಂತ ವ್ಯವಸ್ಥೆ ಮಾಡಿದ್ರೆ ನಾವು ಕೊಯ್ಯುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ವಿಜಯಪುರ ಜಿಲ್ಲೆಯ ಎಲ್ಲ ಭೀಮ್ ಸರ್ಕಾರ ಭೀಮ್ ಆರ್ಮಿ ಸಂಘಟನೆ ಪದಾಧಿಕಾರಿ ಎಲ್ಲ ಜೈ ಭೀಮ್ ವಂದನೆಗಳು. ಗುಲ್ಬರ್ಗಾ ಜಿಲ್ಲೆಯ ಜೇವರ್ಗಿ ತಾಲೂಕು ಕೊಟ್ಟೂರು ಡಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೂರ್ತಿಗೆ ಭಾರತ ದೇಶ ಇರಬಾರ್ದು. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಸಂಬಂಧಪಟ್ಟಂತ ಡಿ ಸಿ ಅವ್ರು ಅದಾರಲ್ಲ ಗುಲ್ಬರ್ಗ ಡಿ ಸಿ ಅವ್ರಿಗೆ ಅವ್ರೊಂದು ಆಗ್ರಹ ಮಾಡ್ಕೋತೀನಿ ನಾ. ಆದಷ್ಟು ಬೇಗ ಅವ್ರನ್ನ ಹಿಡಿದು ಬಂಧಿಸ್ಲಿಕ್ಕಂತಂದ್ರ ಬರುವಂತ ದಿನಮಾನದಲ್ಲಿ ಪ್ರಗತಿಪರ ಸಂಘಟನೆ ಈ ರಾಜ್ಯ ಪೂರ ಬಂದ್ ಕರೆ ಕೊಡ್ತಂದು ಎಚ್ಚರ ಒಂದು ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಗೃಹ ಮಂತ್ರಿ ಆದಂಥ ಪರಮೇಶ್ವರ ಸಾಹೇಬ್ರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ಈ ಏನೋ ದಲಿತರ ಮೇಲೆ ಬಾಬಾ ಸಾಹೇಬ್ರ ಮೇಲೆ ಏನು ಆಗತ್ತಾವ ಈ ದೌರ್ಜನ್ಯಗಳು ತಾವು ಗಮನ ಗಮನ ಗಮನಿಸ್ಬೇಕು. ನೀವು ರಾಜಕಾರಣಿಗಳು ಏನು ಗಮನಿಸ್ತೀರಪ್ಪ? ನೀವು ತಮ್ಮ ಸಿಟಿ ಕೂತೀರಿ, ನಾವು ರಾಜಕಾರಣಿ ಇದ್ದೀವಿ, ನಾ ಗೃಹ ಮಂತ್ರಿ ಇದ್ದೀನಿ, ಬರೀ ಇದೇ ಆಯ್ತು ನಿಮ್ಗೆ ಕಿರಿಕಿರಿ. ಅದಕ್ಕೆ ಇನ್ನು ಮ್ಯಾಗ ಬಾಬಾ ಸಾಹೇಬ್ರಿಗೆ ಇಂಥ ಘಟನೆಗಳಾಯ್ತಪ್ಪ ಅಂತಂದ್ರೆ ನಾವು ಪೆನ್ನಾಗ ಹಿಡಿಯಂಗಿಲ್ಲ, ನಾವು ಹಿಡಿಬೇಕು, ತಲವಾರು ಹಿಡಿಯೋರು ಇಲ್ಲಿ. ಅದಕ್ಕೆ ಒಂದು ವಿನಂತಿ ಮಾಡ್ಕೋತೀನಿ. ಶಾಂತ ರೀತಿಯಿಂದ ಭೀಮ್ ಆರ್ಮಿ ರಾಜ್ಯ ನಾಯಕರು ಬಂದಾರ, ಅಂಬೇಡ್ಕರ್ ಸರ್ಕಲ್ದಿಂದ ಡಿ ಸಿ ಆಫೀಸನ್ನ ನಾವು ಮನವಿ ಕೊಡ್ತೀವಿ, ಶಾಂತ ರೀತಿ ತಗೋಣ. ಇಲ್ಲಿ ಈ ಸಂಘಟನೆ ಏನೈತಿ ಭೀಮ್ ಸರ್ಕಾರ ಭೀಮ್ ಆರ್ಮಿ ಶಾಂತ ರೀತಿ ತಗೋನು. ನಮ್ಮ ಹೆಸರು ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಜಿಲ್ಲಾ ಸಂಚಾಲಕರು, ಬಿಜೆಪಿ. ಜೈ ಭೀಮ್.
ಮತ್ತಿದು ಹೇಳಿ ಕೇಳಿ ಹಿಂಗ ತುಡುಗಿಲೆ ಮಾಡೋದು ಬೇಡ. ಡೈರೆಕ್ಟ್ ನಮ್ಮಂತವ್ರಿಗೆ ಒಬ್ರಿಗೆ ಯಾರಿಗೋ ನಮ್ಮ ದಲಿತರಿಗೆ ಫೋನ್ ಮಾಡಿ ಹಿಂಗೆ ಮಾಡಕತ್ತೈತಿ ಹೇಳಿ ಮಾಡಿದ್ರು ಅದಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೆ ತುಡುಗಿಲೆ ರಾತ್ರಿ ಹನ್ನೆರಡಕ್ಕೆ ಎರಡಕ್ಕೆ ಮಾಡಿದ್ರೆ ಅದೇನು ಸಂಬಂಧ ಆಗಲ್ಲ. ಅವ್ರು ಏನೇ ನಮ್ಮ ಜೊತೆ ಮಾಡಬೇಕಾಗಿತ್ತು ಒಳಗಿಂದ ಒಳಗಂತಂದ್ರೆ ಫೋನ್ ಮಾಡಿ ಕಿಸಿಂದ್ರೆ ಒಂದ್ ದಿವ್ಸ ಕರೆ ಕೊಟ್ಟು ಬಿಡ್ಲಿ, ಭೀಮಾ ಕೋರೆಗಾವ್ ನಾವು ರೆಡಿ ಬಂದ್ಬಿಡ್ತೀವಿ. ಅವಾಗ ನಾವು ಇದೊಂದೇ ಲಾಸ್ಟ್ ಮೀಡಿಯಾ ಮುಖಾಂತರ ಅವ್ರಿಗೆ ಸ್ವಲ್ಪ ತನಕ ಶೇರ್ ಮಾಡೋದು. ಅವ್ರಿಗೆ ಏನು ಹೇಳೋದಿಲ್ಲ, ರೆಡಿ ಅಂದ್ರೆ ರೆಡಿ. ಅವ್ರು ಕರೆ ಕೊಟ್ಟು ಬಿಡ್ಲಿ ಒಂದ್ ದಿವ್ಸ ಯುದ್ಧಕ್ಕೆ, ನಾವು ರೆಡಿ ಅದೇ ಯುದ್ಧಕ್ಕೆ ಬಂದ್ಬಿಡ್ಲಿ, ಏನಾತ ಆಗ್ಬಿಡ್ಲಿ ಇನ್ನೊಂದ್ಸಲ ಅದು ಒಂದೇ ಕೊಡೋದಿಲ್ಲ ಲಾಸ್ಟ್. ಮತ್ತೆ ಅವ್ರು.
ಜೈ ಭೀಮ್.
ಇವತ್ತಿನ ದಿವಸ ರಾಷ್ಟ್ರ ನಾಯಕರು, ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಪಮಾನ ಮಾಡಲಾಗಿದೆ. ತಮಗೆ ಸ್ವಲ್ಪ ಬುದ್ಧಿನೂ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಮುದಾಯಕ್ಕೆ ಸೀಮಿತವಾದಂತ ನಾಯಕರಲ್ಲ, ಇದು ಮೊದಲು ನೀವು ಕಲಿಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ರಾಷ್ಟ್ರ ನಾಯಕರು. ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯಗೋಸ್ಕರ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಈ ದೇಶದಲ್ಲಿ ತುಳಿತಕ್ಕೊಳಗಾದಂತ ಜನ, ಈ ದೇಶದ ಶೋಷಿತ ಜನಕ್ಕೆ ಶಿಕ್ಷಣ, ಎಲ್ಲ ಸವಲತ್ತುಗಳನ್ನ ಮತ್ತು ಜಾತಿ ವ್ಯವಸ್ಥೆಯನ್ನು ನಿರ್ಮೂಲ ಮಾಡಿದಂತ ಮಹಾನ್ ರಾಷ್ಟ್ರ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಮಗೆ ಬುದ್ಧಿ ಇಲ್ಲ, ಯಾವುದೋ ಒಂದು ಸಂಘಟನೆಯ ಸಿದ್ಧಾಂತವನ್ನು ಹಿಡಿದುಕೊಂಡು ತಾವು ಒಬ್ಬ ರಾಷ್ಟ್ರ ನಾಯಕನಿಗೆ ಅಪಮಾನ ಮಾಡಿದ್ದೀರಾ. ತಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳಿ, ಓದಿ ತಿಳ್ಕೊಳ್ಳಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಈ ತರ ಶೋಷಿತ ಸಮುದಾಯವನ್ನು ನೀವು ಆ ಭೀಮಾ ಕೋರೆಗಾಂವ್ ಅಂತ ಒಂದು ಘಟನೆ ಆಗಿದೆ, ಅದನ್ನು ಸಹ ಜಾತಿ ವ್ಯವಸ್ಥೆ ವಿರುದ್ಧವಾದ ಒಂದು ಹೋರಾಟ. ಹದಿನೆಂಟುನೂರ ಹದಿನೆಂಟರಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಭೀಮಾ ಕೋರೆಗಾಂವನ್ನು ಮಾಡಲಾಗಿದೆ. ಅವತ್ತಿನ ದಿವಸ ರಾಜನಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಲ್ಲಿಯ ಶೋಷಿತ ಜನಾಂಗ, ಮಹಾರಾಜರೇ, ನಾವು ಶಿವಾಜಿ ಮಹಾರಾಜರ ಸೇವೆಯನ್ನು ಮಾಡಿದ್ದೇವೆ, ಸಂಭಾಜಿ ಮಹಾರಾಜರ ಸೇವೆಯನ್ನು ಮಾಡಿದ್ದೇವೆ, ಅವರು ನಮಗೆ ಸಮಾನತೆಯನ್ನು ಕೊಟ್ಟರು, ನಮಗೆ ಮನುಷ್ಯರಂಗೆ ನೋಡಿಕೊಂಡರು, ತಾವು ನಮ್ಮನ್ನ ಮನುಷ್ಯರಂಗೆ ನೋಡಿಕೊಳ್ಳಿ, ನಮಗೆ ಶಿಕ್ಷಣವನ್ನು ಕೊಡಿ ಅಂತ ಕೇಳಿದಾಗ ಅಲ್ಲಿಯ ರಾಜ ನಮ್ಮ ಶೋಷಿತ ಸಮುದಾಯಗಳಿಗೆ ಮಖದ ಮೇಲೆ ಉಗಿದು ಕಳಿಸಿದ. ಆದರೆ ಶೋಷಿತ ಸಮುದಾಯ ಹೆದರಲಿಲ್ಲ. ಅವತ್ತಿನ ಶಸ್ತ್ರವನ್ನು ಹಿಡಿದು ಮೊದಲನೆಯ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಭೀಮಾ ಕೋರೆಗಾಂವ್. ತಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡುವ ಮುಖಾಂತರ ನಮ್ಮ ಸಮಾಜವನ್ನ, ನಮ್ಮ ರಾಷ್ಟ್ರವನ್ನ ಒಡೆಯುವಂತ ದೇಶದ್ರೋಹ ಕೆಲಸವನ್ನ ಮಾಡ್ತಿದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ದೇಶದ ಹೆಮ್ಮೆಯ ಪುತ್ರ, ಭಾರತ ದೇಶಕ್ಕಾಗಿ ಸಂವಿಧಾನ ಕೊಟ್ಟದಂತ ಮಹಾನ್ ನಾಯಕ. ಆದುದರಿಂದ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಸರ್ಕಾರದಲ್ಲಿ ಆ ಯಾರು ಈ ಕೃತ್ಯವನ್ನ ಕೈಗೊಂಡಿದ್ದಾರೋ ಅವರನ್ನ ಬಂಧಿಸಿದಾರ ಅಂತ ಹೇಳ್ತಿದ್ದೀರಾ, ಅವರಿಗೆ ಶಿಕ್ಷೆಯನ್ನ ಕೊಟ್ಟು ಅವನನ್ನ ಕಾನೂನು ಕ್ರಮದಲ್ಲಿ ಅವರಿಗೆ ಒಂದು ಗಡೀಪಾರು ಮಾಡಬೇಕು. ದೇಶದ್ರೋಹಿ ಪಟ್ಟವನ್ನ ಕಟ್ಟಿ ಅವರಿಗೆ ದೇಶದ ಆಚೆ ಬಿಸಾಕಿ ಬನ್ನಿ. ನಮ್ಮ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡುವ ಬುದ್ಧಿಹೀನ ಆ ನಾಲಾಯಕರನ್ನ ಯಾವ ಸಂಘಟನೆಗಳು, ಯಾವ ರಾಜಕೀಯ ಪಕ್ಷಗಳು ಅವರಿಗೆ ಸ್ಥಾನಗಳನ್ನು ಕೊಡಬಾರದು. ಅವರು ಕೊಟ್ಟಿದ್ದೇ ಆಗಿದರೆ ಅದು ಯಾವುದೇ ರಾಜಕೀಯ ಪಕ್ಷವಿರಲಿ, ಯಾವುದೇ ಸಂಘಟನೆವಾಗಿರಲಿ, ಅವರು ದೇಶದ್ರೋಹಿಗಳಂತ ನಾವು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ, ಶಾಂತಿ ರೀತಿಯಿಂದ ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟಕ್ಕೆ ಎಲ್ಲ ಸಲಹೆ ಕೊಟ್ಟಂತ ಮತ್ತು ಕಾನೂನು ವ್ಯವಸ್ಥೆ, ಕಾನೂನು ರೀತಿಯಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ನಮ್ಮ ಸಹಕರಿಸಿದಂಥ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಎಲ್ಲ ಶೋಷಿತ ಸಮುದಾಯ ಜನರಿಗೂ ನಾವು ಧನ್ಯವಾದ ತಿಳಿಸ್ತೇವೆ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಗುಲ್ಬರ್ಗ ಜಿಲ್ಲೆಯ ಕೋಟ್ನೂರು ತಾಲೂಕು ಕೋಟ್ನೂರು ಗ್ರಾಮದಲ್ಲಿ ರಾತ್ರಿ ಹೊತ್ತಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ ಘಟನೆ ಕುರಿತು ಇಂದು ಬಿಜಾಪುರ ಜಿಲ್ಲೆ ನಗರದ ವಿಜಯಪುರದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಪರವಾಗಿ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಿರಿ ನೀವು? ಏನ್ ಮೊನ್ನೆ ರಾಮ ಮಂದಿರ ಕಟ್ಟಿಸಿ ರಾಮರಾಜ್ಯ ಮಾಡಕ್ ಹೊಂಟಿದಿರಿ, ಅದು ನಾವು ಮಾಡಿಸ್ಕೊಡೋದಿಲ್ಲ. ಇಲ್ಲಿ ಇರೋದು ಬರೇ ಭೀಮ, ಸಂವಿಧಾನ, ಜೈ ಭೀಮ್ ಘೋಷಣೆ. ಆದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂಟೆಗೆ ಬಂದ್ರ ಆರ್ ಎಸ್ ಎಸ್ ಮುಖಂಡ ಅಷ್ಟೇ ಅಲ್ಲ, ನೀವು ಹಿಂಡಾಗಿ ಗುಂಪಾಗಿ ರಾತ್ರಿ ಹೊತ್ತಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಿರಿ. ಗುಲ್ಬರ್ಗ ಹೊತ್ತಿ ಉರು ಟೈಮಿಗೆ ನಾವೇನ್ರ ದಲಿತ ನಾಯಕರಲ್ಲಿ ಬಂದ್ವಪ್ಪ ಅಂದ್ರ ನಮ್ಮ ಹಸುಗ್ ನೀವು ಹಾರ ಆಹಾರ ಹಾಕ್ತೀರಿ. ಏನ್ ಹದಿನೆಂಟುನೂರ ಹದಿನೆಂಟರಲ್ಲಿ ಭೀಮಾ ಕೊರೆಗಾಂವ್ ಇತಿಹಾಸ ಬಹುಶಃ ಗೊತ್ತಿರ್ಬೇಕು, ನೀವು ನೆನಪು ಹಾರಾಕತ್ತೀರಿ. ಏನ್ ಮೇಲ್ ಜಾತಿ ಇದ್ರಿ ನೆನಪು ಹಾರಾಕತ್ತೀರಿ. ಅದು ನಿಮ್ಮ ಮತ್ತೆ ನೆನಪು ಬರ್ಬೇಕಂದ್ರ ನಮಗೊಂದ್ ಕರೆ ಕೊಡ್ರಿ. ನಿಮ್ಮ ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತ್ ಅದಲ್ಲ, ಅವನ್ ಕರೆ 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 ಕೊಡಸ್ರಿ. ನಮ್ಮಲ್ಲಿ ಏಟ್ ತಾಕತ್ ನಾವ್ ತೋರಿಸ್ತೀವಿ. ನೀವೇನ ನಿಮ್ಗೆ ಗೊತ್ತಿರ್ಲಿ, ಬಹುಶಃ ನಿಮ್ಮ ರಾಮೆಯಲ್ಲಿ ನಿಮ್ ಗುಡ್ಯಾಗ ಕೊಡ್ಬೇಕಂದ್ರ ಎಷ್ಟೋ ವರ್ಷಗಟ್ಲೆ ಹೋಗ್ಯದ. ಅಲ್ಲಿ ಅಲ್ಲಿ ಕೂಡ್ಬೇಕಂದ್ರ ನಿಮ್ ರಾಮ್ ಕೊಡ್ಬೇಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಯಾರು ಅಲ್ಲ. ನೀವು ಹೈಕೋರ್ಟಿಂದ ಆರ್ಡರ್ ಮಾಡ್ಕೊಂಡ್ ಮಾಡ್ಕೊಂಡ್ರಿ. ಏನ್ರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಣಕುತ್ತಿತ್ತಪ್ಪ ಅಂದ್ರ ನಮ್ಮನ್ನ ಹೇಳ್ ಕೆಡಕ್ರಿ. ನಾ ಅಂತೂ ಬಾಯಿಲೆ ಹೇಳಾಕತ್ತೀನಿ, ಬಾಯಿಲೆ ಹೇಳಿನಿ. ಇವತ್ ನಮ್ ಲೆಟರ್ ಪ್ಯಾಡ್ ಮುಖಾಂತರ ನಿಮ್ಗೆ ರೈಟಿಂಗ್ದಾಗ ಕೊಡಕತ್ತೀವಿ ಸರ್ಕಾರಕ್ಕ. ಏನ್ರ ಮುಂದಿದು ಕಂಟಿನ್ಯೂ ಆಯ್ತಪ್ಪ ಅಂದ್ರ ಭೀಮಾ ಭೀಮಾ ಕೋರೆಗಾಂವ್ ಯುದ್ಧ ಏನೈತ್ ನೋಡ್ರಿ, ಬಿಜಾಪುರ ಪ್ರಾರಂಭ ಮಾಡ್ತೀವಿ, ನಾವು ಬರೆದು ಕೊಟ್ಟಿವಿ ರೈಟಿಂಗ್ದಾಗ, ಅದು ನಿಮ್ ಗಮನಕ್ಕಿರ್ಲಿ. ಮತ್ತ ರಾಜ್ಯದ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಗೃಹ ಮಂತ್ರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಗುಲ್ಬರ್ಗ ಪ್ರಿಯಾಂಕ್ ಖರ್ಗೆ ಒಂದ್ ಮನವಿ ಮಾಡತ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಅದಾವ, ಅಲ್ಲಿ ಕಂಪಲ್ಸರಿ ಸಿ ಸಿ ಟಿ ವಿ ಕ್ಯಾಮ್ರಾನು ಅಳವಡಿಸ್ಬೇಕು. ಎರಡನೇದೇನೈತಿ, ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಐತಿ ಅಲ್ಲಿ ಕೆಲ ಒಬ್ಬೊಬ್ಬರು ಪೊಲೀಸರ್ ನೇಮಕ ಮಾಡ್ಬೇಕಂತ ಒಂದ್ ಭೀಮ್ ಆರ್ಮಿ ಸಂಘಟನೆಯಿಂದ ಒಂದ್ ವಿನಂತಿ ಐತಿ. ನನ್ನ ಮಾತನ್ನ ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಜೈ ಭೀಮ್, ಜೈ ಭೀಮ್.